ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಪಕ್ಷೇತರ ಆಗಿ ಸ್ಪರ್ಧೆ ಮಾಡುವುದಕ್ಕೆ ಮುಂಚೆ ಅವರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿದ್ದರು. Arun Kumar Puttila ಅವರ ಪರಿವಾರದಿಂದ ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆಗೆ ಮೂರು ದಿನಗಳ ಗಡುವನ್ನು ಕೊಟ್ಟಿದ್ರು. ಆ ಗಡಿ ರೇಖೆಯನ್ನು ಕೊಡುವಂಥದ್ದು ಕೂಡ ಅಥವಾ ಅದನ್ನು ಸ್ವೀಕಾರ ಮಾಡುವಂಥದ್ದು ಭಾರತೀಯ ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆಯಲ್ಲಿ ಇರುವುದಿಲ್ಲ. ಹಾಗೆ ಹೇಳಿ ಅವರು ಬೇಡ ಅಂತ ಅರ್ಥ ಅಲ್ಲ. ರಾಜ್ಯದ ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಯಾವುದೇ ರೀತಿಯ ಷರತ್ತುಗಳನ್ನು ವಿಧಿಸುವಂಥದ್ದು ಸರಿಯಲ್ಲ, ಭಾರತೀಯ ಜನತಾ ಪಾರ್ಟಿಗೆ ನಿಮ್ಮ ಸೇವೆ ಅಗತ್ಯ ಇದೆ. ಯಾವ ಸಂದ ಯಾವ ಯಾವ ಕಾರಣಕ್ಕೆ ಇದು ಆಗಲಿಲ್ಲ ಎನ್ನುವ ಎನ್ನುವುದನ್ನು ಅರುಣ್ ಕುಮಾರ್ ಪುತ್ತಿಲರೇ ಉತ್ತರ ಕೊಡಬೇಕು ಹೊರತು ನಾವು ಕೊಡಲಿಕ್ಕೆ ಸಾಧ್ಯ. ಒಂದು ವಿಶೇಷವಾದ ಸಂದರ್ಭದಲ್ಲಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಎಲ್ಲರ ಮನಸ್ಸಲ್ಲಿ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಚಟುವಟಿಕೆಗಳನ್ನು ಅಳವಡಿಸುವ ಮುಖಾಂತರ ಲೋಕಸಭಾ ಚುನಾವಣೆಗೆ ನಾವು ಎಲ್ಲ ತಯಾರಿಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಚುನಾವಣಾ ನಿರ್ವಹಣಾ ಸಮಿತಿಯಿಂದ ಹಿಡಿದು ಚುನಾವಣಾ ಕಾರ್ಯ ಕಾರ್ಯಾಲಯದಿಂದ ಹಿಡಿದು ಬೇರೆ ಬೇರೆ ಚಟುವಟಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ ಪಿ ನಡ್ಡಾ ಮತ್ತು ಅಮಿತ್ ಶಾ, ನಮ್ಮ ನರೇಂದ್ರ ಮೋದಿಯವರ ಮಾರ್ಗದರ್ಶನ ಮತ್ತು ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ವಿಜಯ ಬಿ ವೈ ವಿಜಯೇಂದ್ರ ಅವರ ಮಾರ್ಗದರ್ಶನದಲ್ಲಿ ಒಟ್ಟು ಇಡೀ ರಾಜ್ಯದಲ್ಲಿ ಮತ್ತು ಕರ್ನಾ dakshinaKannada ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಮತ್ತು ತತ್ವ ಸಿದ್ಧಾಂತಗಳನ್ನು ಮತ್ತು ಎಲ್ಲ ವಿಚಾರಗಳನ್ನು ಒಪ್ಪಿಕೊಂಡು ಯಾರೆಲ್ಲ ಕಾರ್ಯಕರ್ತರಿಂದ ಹಿಡಿದು ಸಾಮಾನ್ಯ ಜನರಿಂದ ಹಿಡಿದು ಉನ್ನತ ಮಟ್ಟದ ಜಿಲ್ಲೆಯಲ್ಲಿ ಚಟುವಟಿಕೆ ಮಾಡುವಂಥ ಎಲ್ಲ ನಾಯಕರನ್ನು ಭಾರತೀಯ ಜನತಾ ಪಾರ್ಟಿಗೆ ಕರ್ಕೊಂಡು ಬರುವ ಬಗ್ಗೆ ಈಗಾಗಲೇ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ದಾರೆ. ಈ ರೀತಿಯ ಕಾರ್ಯಕ್ರಮದ ಬಗ್ಗೆ ನಾನು ಪತ್ರಿಕಾ ಮಾಧ್ಯಮದ ಮುಖಾಂತರ ಕೂಡ ಭಾರತೀಯ ಜನತಾ ಪಾರ್ಟಿ dakshinaKannada ಜಿಲ್ಲೆಯ ಮುಖ ಜಿಲ್ಲೆಯ ವತಿಯಿಂದ ಇವತ್ತು ಬೇರೆ ಬೇರೆ ಕಾರಣಗಳಿಗೆ ನಮ್ಮ ಪಕ್ಷ ಸೇರಬೇಕು ಕಾರಣ ಉದ್ದೇಶ ಮತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ ದೂರ ಉಳಿದಿರುವಂಥವರನ್ನೆಲ್ಲ ಸಮಾನ ಮನಸ್ಕರನ್ನು ಒಟ್ಟು ಭಾರತೀಯ ಜನತಾ ಪಾರ್ಟಿಗೆ ಸೇರಿಸಬೇಕೆನ್ನುವ ಒಂದು ಏನು ಅಭಿಪ್ರಾಯ ಇದೆ. ಈ ಬಗ್ಗೆ ಈಗಾಗಲೇ ನಾವು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದೆ. ಇದಕ್ಕೆ ಜಿಲ್ಲೆಯಲ್ಲಿ ನಮ್ಮ ಹಿರಿಯರಾದ ಉಮಾನಾಥ್ ಕೋಟ್ಯಾನ್ ಮತ್ತು ವೇದವ್ಯಾಸ್ ಕಾಮತ್ ಮತ್ತು ನಮ್ಮ ಪ್ರತಾಪ್ ಸಿಂಹ ನಾಯಕ್ ಅವರ ನೇತೃತ್ವದಲ್ಲಿ ತಂಡ ಕೂಡ ರಚ ರಚನೆ ಮಾಡಿದೆ. ಮುಖ್ಯವಾಗಿ ಈ ಜಿಲ್ಲೆಯಲ್ಲಿ ಇವತ್ತು ಪ್ರಚಲಿತವಾಗಿ ಸಾಕಷ್ಟು ಪ್ರಚಾರದಲ್ಲಿರುವಂಥ ಸಂಗತಿ ಅಂದರೆ Arun Kumar Puttila ಅವರ ಸಂಗತಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಸಾಕಷ್ಟು ಬೇರೆ ಬೇರೆ ರೀತಿಯ ಆಯಾಮಗಳಲ್ಲಿ ಚರ್ಚೆ ನಡೆಯುತ್ತಾ ಉಂಟು.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಪಕ್ಷೇತರ ಆಗಿ ಸ್ಪರ್ಧೆ ಮಾಡುವುದಕ್ಕೆ ಮುಂಚೆ ಅವರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿದ್ದರು. ಹಿಂದುತ್ವದ ವಿಚಾರದಲ್ಲಿ ನಮ್ಮೊಟ್ಟಿಗೆ ನಿರಂತರವಾಗಿ ಕೆಲಸ ಮಾಡಿಕೊಂಡು ಬಂದವರಾಗಿದ್ದಾರೆ. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷೇತರರಾಗಿ ಚುನಾವಣೆ ನಿಂತ ನಂತರ ಒಂದು ಬಾರಿ ಆ ರೀತಿಯ ಪ್ರಕ್ರಿಯೆಯಲ್ಲಿ ಹೋದ ನಂತರ ಭಾರತೀಯ ಜನತಾ ಪಾರ್ಟಿ ಮತ್ತು ಅವರ ಸಂಪರ್ಕಗಳು ಸ್ವಾಭಾವಿಕವಾಗಿ ದೂರ ಆಗಿರುವಂಥದ್ದನ್ನು ನಿಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಅರುಣ್ ಕುಮಾರ್ ಪುತ್ತಿಲರ ಭಾರತೀಯ ಜನತಾ ಪಾರ್ಟಿಗೆ ಬರ್ತಾರೆ ಅಥವಾ ಭಾರತೀಯ ಜನತಾ ಪಾರ್ಟಿಗೆ ನಾವು ಅವರನ್ನು ಕರಿತೇವೆ, ಎರಡು ಈ ರೀತಿಯ ದ್ವಂದ್ವ ಬೇರೆ ಬೇರೆ ಸಮಸ್ಯೆಗಳು ವ್ಯಾಪಕವಾಗಿ ನಮ್ಮ ಜಿಲ್ಲೆಯಲ್ಲಿ ಹರಿದಾಡುತ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸಾಮಾಜಿಕ ಜಾಲದಲ್ಲಿ ಬೇರೆ ಬೇರೆ ಸಂಗತಿ ಬಂದರೂ ಕೂಡ ಸತ್ಯ ಸಂಗತಿಯನ್ನು ಒಂದ್ಸಲ ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸುವಂಥ ಕೆಲಸ ಆಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ವಾಸ್ತವಾಂಶ ಏನಂದರೆ, ಕಳೆದ ಸುಮಾರು ದಿನಗಳ ಹಿಂದೆ ಅರುಣ್ ಕುಮಾರ್ ಪುತ್ತಿಲ ಅವರ ಪರಿವಾರದಿಂದ ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆಗೆ ಮೂರು ದಿನಗಳ ಗಡುವನ್ನು ಕೊಟ್ಟಿದ್ದರು. ಆದರೆ ಒಂದು ರಾಷ್ಟ್ರೀಯ ಪಾರ್ಟಿಯಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ವ್ಯವಸ್ಥೆಯ ಒಳಗೆ ಆ ಒಂದು ಆ ಗಡಿ ರೇಖೆಯನ್ನು ಕೊಡುವಂಥದ್ದು ಕೂಡ ಅಥವಾ ಅದನ್ನು ಸ್ವೀಕಾರ ಮಾಡುವಂಥದ್ದು ಭಾರತೀಯ ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆಯಲ್ಲಿ ಇರುವುದಿಲ್ಲ. ಯಾಕೆಂದರೆ ಒಂದು ರಾಷ್ಟ್ರೀಯ ಪಾರ್ಟಿಯಾಗಿ ಅದರದ್ದೇ ಆದ ಒಂದು ಯೋಚನೆಗಳಿರ್ತದೆ. ಹಾಗೇಳಿ ಅವರು ಬೇಡ ಅಂತ ಅರ್ಥ ಅಲ್ಲ. ಅವರು ಅರುಣ್ ಕುಮಾರ್ ಪುತ್ತಿಲರನ್ನು ಭಾರತೀಯ ಜನತಾ ಪಾರ್ಟಿಗೆ ಸೇರಿಸಿಕೊಳ್ಳುವ ನಿಟ್ಟಿನಲ್ಲಿ ಅವ್ರದ್ದು ಪ್ರಯತ್ನ ಇದೆ. ನಮ್ಮ ಪಕ್ಷದ ಹಲವಾರು ನಾಯಕರು ಇದರ ಬಗ್ಗೆ ಈಗಾಗಲೇ ಸ್ವತಃ ನನ್ನ ನನ್ನ ಮುಖಾಂತರ ಕೂಡ ಮಾತಾಡಿದ್ದಾರೆ, ರಾಜ್ಯದ ಅಧ್ಯಕ್ಷರು ಖುದ್ದು ಮಾತಾಡಿದ್ದಾರೆ ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅವರು ಮಾತಾಡಿದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಲವಾರು ನಾಯಕರ ಬಳಿ ಅವರು ಮಾತಾಡಿಕೊಂಡಿದ್ದಾರೆ. ಸ್ವಾಭಾವಿಕವಾಗಿ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಒಲವಿರುವ ಕಾರಣ, ಭಾರತೀಯ ಜನತಾ ಪಾರ್ಟಿಗೂ ಅವರ ಬಗ್ಗೆ ಒಲವಿರುವ ಕಾರಣ ಈ ಮಾತುಕತೆ ನಡೀತದೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಮಸ್ಯೆಗಳು ಸಾವಿರಾರು ಬಂದಿರ್ಬೋದು, ಆದರೆ ವಾಸ್ತವವಾಗಿ ಈ ದೇಶದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ, ನರೇಂದ್ರ ಮೋದಿಯವರ ಆಡಳಿತ ನಮ್ಮ ದೇಶದಲ್ಲಿ ಒಂದು ರಾಷ್ಟ್ರೀಯ ವಿಚಾರಕ್ಕೋಸ್ಕರ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಬಿ ಜೆ ಪಿ ಸರ್ಕಾರ ತಗೊಂಡಂಥ ನಿರ್ಧಾರ, ರಾಮ ಮಂದಿರದ ಆ ಒಂದು ಲೋಕಾರ್ಪಣೆ ಆಗಿರುವಂಥದ್ದು. ಯಾಕೆ ಹೇಳ್ತೇನೆ ಅಂದರೆ, ಎಲ್ಲರೂ ಭಾರತೀಯ ಜನತಾ ಪಾರ್ಟಿಯನ್ನು ಒಪ್ಪುವವರು, ಎಲ್ಲರೂ ರಾಷ್ಟ್ರೀಯ ವಿಚಾರನ ಒಪ್ಪುವವರು ರಾಮ ಮಂದಿರ ಆಗಬೇಕೆನ್ನುವ ಒಂದು ಯಾವ ಆಶೆಯನ್ನು ಇಟ್ಟುಕೊಂಡು ಈ ದೇಶದಲ್ಲಿ ಕೆಲಸ ಮಾಡಿದ್ದಾರೆ ಅಥವಾ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದಾರೆ, ಅವರಿಗೆ ಸ್ವಾಭಾವಿಕವಾಗಿ ರಾಷ್ಟ್ರೀಯ ವಿಚಾರದ ಆಧಾರದಲ್ಲಿ ನಡೆಯುವಂಥ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಒಲವು ಖಂಡಿತ ಇದ್ದೇ ಇರ್ತದೆ. ಪುತ್ತಿಲರು ನಮ್ಮ ನಾಯಕರಲ್ಲಿ ಸ್ಪಷ್ಟ ಮಾತಾಡುವಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಯಾವುದೇ ರೀತಿಯ ಷರತ್ತುಗಳನ್ನು ವಿಧಿಸುವಂಥದ್ದು ಸರಿಯಲ್ಲ, ಭಾರತೀಯ ಜನತಾ ಪಾರ್ಟಿಗೆ ನಿಮ್ಮ ಸೇವೆ ಅಗತ್ಯ ಇದೆ, ನೀವು ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿಕೊಳ್ಳಿ, ನಿಮಗೆ ಸೇರಿದ ನಂತರ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಮಗೆ ಯಾವುದೇ ರೀತಿಯ ಅಗೌರವ ಆಗುವ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಾಯಕರು ನಡೆಸಿಕೊಳ್ಳುವುದಿಲ್ಲ ಮತ್ತು ನಿಮ್ಮನ್ನು ಗೌರವಯುತವಾಗಿ ನಿಮಗೆ ಯಾವ ರೀತಿಯ ಸ್ಥಾನಮಾನಗಳನ್ನು ಕೊಡಬೇಕು, ಈ ಎಲ್ಲ ಸಂಗತಿಗಳನ್ನು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಜೊತೆಗೆ ಅವರು ಮಂಡಲಾಧ್ಯಕ್ಷ ಅಥವಾ ಜಿಲ್ಲೆಯ ಬೇರೆ ಜವಾಬ್ದಾರಿಯ ಬಗ್ಗೆ ಅವರು ಮಾತಾಡಿದ್ದಾರೆ. ಅದನ್ನು ಪಾರ್ಟಿಗೆ ಒಂದು ಸಲ ಜಾಯಿನ್ ಆದ ನಂತರ ಸ್ವಾಭಾವಿಕವಾಗಿ ಈ ಪ್ರಕ್ರಿಯೆಯನ್ನು ಮುಂದುವರಿಸಿಕೊಂಡು ಮುಂದೆ ಮಾಡುವಂಥ ಕೆಲಸದ ಬಗ್ಗೆ ಕೂಡ ಅವರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷರು ಇದರ ಬಗ್ಗೆ ನಮ್ಮ ಮಾಧ್ಯಮದ ಮುಖಾಂತರ ಅದಕ್ಕೆ ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ, ಅವರ ಮಾತುಕತೆ ಆದದನ್ನು ಕೂಡ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಯಾವುದೇ ರೀತಿಯ ಕಾಲಹರಣ ಮಾಡುವಂಥ ಕೆಲಸ ಆಗಲಿಲ್ಲ. ಸ್ಪಷ್ಟವಾಗಿ ಅವರನ್ನು ಅರುಣ್ ಕುಮಾರ್ ಪುತ್ತಿಲರು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಗೆ ಬೇಕಾದಂಥ ನಮ್ಮ ಪುತ್ತೂರಿನ ನಾಯಕರು ಸಮೇತ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಎಲ್ಲರೂ ಭಾರತೀಯ ಜನತಾ ಪಾರ್ಟಿ ಸೇರಲಿಕ್ಕೆ ಮುಕ್ತವಾದ ಆಹ್ವಾನವನ್ನು ನಮ್ಮ ಪುತ್ತೂರಿನ ಕೋರ್ ಕಮಿಟಿಯಿಂದ ಹಿಡಿದು, ಪುತ್ತೂರಿನ ನಾಯಕರಿಂದ ಹಿಡಿದು, ಜಿಲ್ಲೆಯ ನಾಯಕರಿಂದ ಹಿಡಿದು ರಾಜ್ಯದ ನಾಯಕರು ಸಮೇತ ಭಾರತೀಯ ಜನತಾ ಪಾರ್ಟಿಗೆ ಸೇರಲಿಕ್ಕೆ ಅವರಿಗೆ ಮುಕ್ತವಾದ ಆಹ್ವಾನವನ್ನು ಕೊಟ್ಟಿದ್ದಾರೆ. ಇದು ಯಾಕೆ, ಯಾವ ಸಂದ ಯಾವ ಯಾವ ಕಾರಣಕ್ಕೆ ಇದು ಆಗಲಿಲ್ಲ ಎನ್ನುವ ಎನ್ನುವುದನ್ನು ಅರುಣ್ ಕುಮಾರ್ ಪುತ್ತಿಲರೇ ಉತ್ತರ ಕೊಡಬೇಕು ಹೊರತು ನಾವು ಕೊಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಯಾಕೆಂದರೆ ಅವರು ಅವರಿಗೆ ನಾವು ಆಹ್ವಾನ ಕೊಡುವಾಗ ರಾಜ್ಯಾಧ್ಯಕ್ಷರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಸೇರಿಕೊಳ್ಳಿ, ಮುಂದಿನ ದಿನಗಳಲ್ಲಿ ನಿಮಗೆ ಸರಿಯಾದ ಸೂಕ್ತ ಸ್ಥಾನಮಾನ ಕೊಡುವ ಬಗ್ಗೆ ಹೇಳಿದ್ದಾರೆ. ಆದ್ದರಿಂದ ಇವತ್ತಿಗೂ ನಾನು ಇವತ್ತಿಗೂ ಹೇಳ್ತೇನೆ, ಇವತ್ತಿಗೂ ಅವರು ಮಾತುಕತೆ ಹಂತದಲ್ಲಿದ್ದೇವೆ. ನನಗೆ ವಿಶ್ವಾಸ ಇದೆ Arun Kumar Puttila ಶೀಘ್ರಾತಿ ಶೀಘ್ರ ಭಾರತೀಯ ಜನತಾ ಪಾರ್ಟಿ ಎಲ್ಲ ತತ್ವ ಸಿದ್ಧಾಂತಗಳನ್ನು ಮತ್ತು ವಿಚಾರಗಳನ್ನು ತಿಳ್ಕೊಂಡವ ತಿಳ್ಕೊಂಡಿರುವವರು. ಆದ್ದರಿಂದ ಶೀಘ್ರಾತಿ ಶೀಘ್ರ ಒಂದು ರೀತಿಯ ಮಾತುಕತೆಯ ಮುಖಾಂತರ Arun Kumar Puttila ಭಾರತೀಯ ಜನತಾ ಪಾರ್ಟಿ ಸೇರಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ನಾವು ಕೂಡ ಅತ್ಯಂತ ಪ್ರೀತಿ ಗೌರವದಿಂದ ಅವರನ್ನು ಸ್ವೀಕಾರ ಮಾಡ್ತೇವೆ. ಈ ರೀತಿಯ ಒಂದು ಸಂದೇಶವನ್ನು ಸಾರ್ವಜನಿಕರಿಗೆ ಕೊಡುವಂಥ ಒಂದು ದೊಡ್ಡ ಕರ್ತವ್ಯ ನಮ್ಮದಾಗಿದೆ. ಅದನ್ನು ಇವತ್ತು ಮಾಡಿದೆ, ಯಾವುದೇ ಚರ್ಚೆ ಇಲ್ಲ. ಸ್ಪಷ್ಟವಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಭಾರತೀಯ ಜನತಾ ಪಾರ್ಟಿಗೆ ಈ ಜಿಲ್ಲೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲರಿಂದ ಹಿಡಿದು ಎಲ್ಲ ಯಾರೆಲ್ಲ ಸೇರಬೇಕು, ಭಾರತೀಯ ಜನತಾ ಪಾರ್ಟಿಯೊಟ್ಟಿಗೆ ಗುರುತಿಸಿಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ, ಅವರಿಗೆಲ್ಲ ಮುಕ್ತವಾದ ಆಹ್ವಾನವನ್ನು dakshinaKannada ಜಿಲ್ಲೆಯ ವತಿಯಿಂದ ನೀಡ್ತಾ ಇದ್ದೇವೆ. ಸಮಸ್ಯೆ ಇರುವುದು ಇದೇ ಸಮಸ್ಯೆ ಇರುವುದು. ಈ ಚರ್ಚೆ ಎಲ್ಲಿಯವರೆಗೆ ಆಗ್ತಾ ಉಂಟು. ಅವರು ಕೊಡ್ತಾರೆ, ಇವರು ಕೊಡುವುದಿಲ್ಲ, ಅವ್ರು ಹೇಳಿದ್ದಾರೆ, ಇವರು ಹೇಳಲಿಲ್ಲ. ನಿಜವಾಗಿ ನಡೆದದ್ದ ನಡೆದದನ್ನು ನಾನು ಹೇಳಿದ್ದೇನೆ. ಅವರು ಮಂಡಲಾಧ್ಯಕ್ಷ ಜಿಲ್ಲೆಯ ಜವಾಬ್ದಾರಿಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಆದರೆ ಪಾರ್ಟಿ ಏನು ಪಾರ್ಟಿಯ ಹಿರಿಯರು ಏನು ತೀರ್ಮಾನ, ಅಧ್ಯಕ್ಷರು ತೀರ್ಮಾನ ಮಾಡಿದ್ದಾರೆ ಅಂದರೆ, ಒಂದ್ಸಲ ಪಾರ್ಟಿಗೆ ಜಾಯಿನ್ ಆದ ನಂತರ ಈ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ ಹೊರತು ಅದರ ಮುಂಚೆ ಪ್ರಾರಂಭ ಆಗುವುದಿಲ್ಲ. ಇದೊಂದು ರಾಷ್ಟ್ರೀಯ ಪಾರ್ಟಿ, ಆ ಕಾರಣಕ್ಕೋಸ್ಕರ ಅವರಿಗೂ ಗೊತ್ತಿದೆ, ಅರುಣ್ ಕುಮಾರ್ ಪುತ್ತಿಲರಿಗೂ ಈ ಸಂಗತಿ ಗೊತ್ತಿದೆ. ಅದನ್ನು ಮತ್ತೆ ಮತ್ತೆ ಅವರಿಗೆ ಸ್ಪಷ್ಟಪಡಿಸಿದೆ.
ಪುತ್ತಿಲರು ಹೊರತುಪಡಿಸಿ ಬೇರೆ ಯಾರಾದ್ರೂ
ನಾನು ಹೇಳಿದ್ದೇನೆ, ಯಾರು ಸಹ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತ, ರಾಷ್ಟ್ರೀಯ ವಿಚಾರ ಇಟ್ಟುಕೊಂಡು ಬರುವುದಾದರೆ ಮುಕ್ತವಾದ ಆಹ್ವಾನವನ್ನು ಕೊಟ್ಟಿದೆ, ಅವ್ರು ಮಾತುಕತೆ ಮಾಡ್ಬೋದು. ಒಂದು ವ್ಯವಸ್ಥೆಯ ಸಂಘಟನಾತ್ಮಕ ವ್ಯವಸ್ಥೆಯ ಅಡಿಯಲ್ಲಿ ಅವರನ್ನೆಲ್ಲರನ್ನು ತಗೊಳ್ಳುವಂಥ ಕೆಲಸವನ್ನು ಬಿಜೆಪಿ ಮಾಡ್ತದೆ.
ಪುತ್ತಿಲರು ಒಂದ್ ರೀತಿಯಲ್ಲಿ ಅನಿವಾರ್ಯ ಅಂತ ಆಯ್ತಾ ಬಿಜೆಪಿಗೆ? ಹಿಂದೆ ತುಂಬಾ ಅವರು ವಿರುದ್ಧವಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡಿದ್ರು ಬಿಜೆಪಿ, ಈಗ ಸ್ವಲ್ಪ ಸಾಫ್ಟ್ ಆದಾಗೆ ಅನಿಸುತ್ತೆ.
ದೇಶದಲ್ಲಿ, ನಮ್ಮ ದೇಶದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಯಾರು ಸಾಫ್ಟ್ ಇದ್ದಾರೆ, ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಲಿಲ್ಲ. ಅವರು ಒಂದೇ ಹೇಳಿದ್ದು, ಭಾರತೀಯ ಜನತಾ ಪಾರ್ಟಿ ಯಾರು ನಮ್ಮ ಇಡೀ ದೇಶದಲ್ಲಿ ಯಾರು ತತ್ವ ಸಿದ್ಧಾಂತವನ್ನು ಬಿ ಜೆ ಪಿಯನ್ನು ಒಪ್ಪಿ ಬರ್ತಾರೆ ಅವರಿಗೆ ಮುಕ್ತವಾದ ಆಹ್ವಾನ ಕೊಡಿ ಅಂತ ಇಡೀ ನಮ್ಮ ಎಲ್ಲ ರಾಜ್ಯ ಘಟಕ, ಜಿಲ್ಲಾ ಘಟಕಕ್ಕೆ ಕರೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಪೂರ್ತಿಯಾಗಿ ಅವರ ಅವರಿಗೆ ಮುಕ್ತವಾದ ಆಹ್ವಾನವನ್ನು ಕೊಡ್ತಾ ಇದ್ದೇವೆ.
ಅಲ್ಲ, ಈಗ ಅವ್ರು ಅನೌನ್ಸ್ ಮಾಡಿ ಆಗಿದೆ ಅಲ್ಲ, ಕಂಟೆಸ್ಟ್ ಮಾಡ್ತೇನೆ ಅಂತ ಅವರ ಪರಿವಾರದವರು ಅನೌನ್ಸ್ ಮಾಡಿ ಆಗಿದೆ.
ಪಕ್ಷಕ್ಕೆ
ನಾವು ನಮ್ಮ ನಮ್ಮ ನಾವು ನಮ್ಮ ಸ್ಟ್ಯಾಂಡ್ ಮಾತ್ರ ಹೇಳಿದ್ದೇವೆ. ಅವರು ಕಂಟೆಸ್ಟ್ ಮಾಡ್ತಾರಾ ಇಲ್ವಾ ಅದರ ಬಗ್ಗೆ ಏನು ಚರ್ಚೆ ಇಲ್ಲ. ನಮ್ಮದು ನಮ್ಮದು ನಮ್ದ ನಮ್ಮ ಸ್ಟ್ಯಾಂಡ್ ಇರುವಂಥದ್ದು ಭಾರತೀಯ ಜನತಾ ಪಾರ್ಟಿಗೆ. ನೀವು ಅರುಣ್ ಕುಮಾರ್ ಪುತ್ತಿಲರ ಹೆಸರನ್ನು ಯಾಕೆ ಹೇಳಿದ್ದಾರೆ ಅಂದರೆ ತುಂಬ ಕಡೆ ತುಂಬ ಸಲ ಅದು ಚರ್ಚೆ ಆಗ್ತಾ ಉಂಟು. ಆ ಕಾರಣಕ್ಕೋಸ್ಕರ ಆ ಹೆಸರನ್ನು ಹೇಳಿದೆ. ಬಾಕಿ ಎಲ್ರಿಗೂ ಒಂದೇ ರೀತಿಯ ನಮ್ಮ ಆಹ್ವಾನ, ಭಾರತೀಯ ಜನತಾ ಪಾರ್ಟಿ ಸೇರ್ಕೊಳ್ಬೋದು ಅಂತ.
ನಿಮ್ಮದೇ ಕಾರ್ಯಕರ್ತರು ಅರುಣ್ ಕುಮಾರ್ ಪುತ್ತಿಲ ಅವರನ್ನು ಕಾಂಗ್ರೆಸ್ಗೆ ಕಾಂಗ್ರೆಸ್ ಪಕ್ಷದ ಹೊರತೋರಿಸ್ತಾ ಇದ್ದಾರೆ, ಬಿಜೆಪಿ ವಿರುದ್ಧವಾಗಿ ನಿಂತಿದ್ದಾರೆ ಅಂತೇಳಿ ಸ್ಟೇಟಸ್ ಎಲ್ಲ ಹಾಕಿ ಆರೋಪ ಮಾಡ್ತಾರೆ.
ನಮ್ಮ ಯಾವ ಕಾರ್ಯಕರ್ತೆ ಹೇಳಿದ್ದಾರೆ ಅಂತ ಹೇಳಿ
ಸ್ಟೇಟಸ್ ಅಲ್ಲಿ, ಮೊಬೈಲ್ ಸ್ಟೇಟಸ್ ಅಲ್ಲಿ ಹಾಕಿ
ಸ್ಟೇಟಸ್ಸಿಗೆ ಉತ್ತರ ಕೊಡಲಿಕ್ಕೆ ನನಗೆ ಅವಕಾಶ ಇಲ್ಲ.
ನಿಮ್ಮದೇ ಕಾರ್ಯಕರ್ತರು.
ಸ್ಟೇಟಸ್ಸಿಗೆ ಉತ್ತರ ಕೊಡಲಿಕ್ಕೆ ನಾನು ಜನ ಅಲ್ಲ. ಸ್ಟೇಟಸ್ ಹಾಕುವುದು ಯಾರೋ ಒಬ್ಬರು ಹಾಕಿದರೆ ಅದಕ್ಕೆ ಉತ್ತರ ಇಲ್ಲ. ಅಧಿಕೃತವಾಗಿ ಪಾರ್ಟಿಯ ಜವಾಬ್ದಾರಿ ಇದ್ದವರು ಯಾರಾದರೂ ಹೇಳಿದಾರಾ ಅದರ ಬಗ್ಗೆ ನಾನು ಉತ್ತರ ಕೊಡ್ತೇನೆ.
ಮೊನ್ನೆ ಪುತ್ತಿಲ ಪರಿವಾರದವರು ಮುಖ್ಯಮಂತ್ರಿಯಲ್ಲಿ ಸ್ಥಾನಮಾನ ಕೊಡುವ ಬಗ್ಗೆ ಸ್ಥಳೀಯರಲ್ಲಿ ಕೆಲವರು ಮೂರ್ನಾಲ್ಕು ಮಂದಿ ವಿರೋಧ.
ನಮ್ಮೊಟ್ಟಿಗೆ ಎದ್ದ ಕೂತವರು ಎಲ್ಲ ಸ್ಥಳೀಯರೇ, ಎಲ್ಲರದ್ದು ಇದೇ ಸ್ಟ್ಯಾಂಡ್ ಇದೆ. ನಾನು ಯಾವುದು ಹೇಳಿದ್ದೇನೆ ಅದಕ್ಕೋಸ್ಕರ ಒಟ್ಟಿಗೆ ಕೂತಿದ್ದಾರೆ. ನಾನು ಅವರ ನಮ್ಮ ಆಹ್ವಾನವನ್ನು ಪುರಸ್ಕಾರ ಮಾಡಬೇಕು ಅಂತ ನಮ್ಮ ವಿನಂತಿ. ಆದರೆ ತಿರಸ್ಕಾರ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಒಂದು ರಾಷ್ಟ್ರೀಯ ವಿಚಾರವನ್ನು ಇಟ್ಟುಕೊಂಡು ಕೆಲಸ ಮಾಡುವಂಥ ಭಾರತೀಯ ಜನತಾ ಪಾರ್ಟಿ ಇದೆಲ್ಲವನ್ನು ಎದುರಿಸುವಂಥದ್ದು, ಕೆಲಸ ಕಾರ್ಯವನ್ನು ಮಾಡುವಂಥದ್ದು ಖಂಡಿತ ಮಾಡಿಯೇ ಮಾಡಬೇಕಾಗ್ತದೆ, ಚುನಾವಣೆಯನ್ನು ಎದುರಿಸಬೇಕಾಗ್ತದೆ.